ರುಚಿಕರವಾಗಿರುವಂತಹ ಮೊಗೆಕಾಯಿ ಜ್ಯೂಸನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಜೊತೆಗೆ ಮಲೆನಾಡ ಬೆಡಗಿ ಜ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟನ್ನು ಮಾಡೋದನ್ನು ಖಂಡಿತವಾಗಲೂ ಕೂಡ ಮರಿಬೇಡಿ. ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಹಾಯ್ ಎವ್ರಿವನ್, ಇದನ್ನು ನಮ್ಮ ಕಡೆ ಮೊಗೆಕಾಯಿ ಅಂತ ಕರೀತಾರೆ. ಇದರದ್ದು ಹುಳಿ ಹಾಗೂ ಸರ್ಬತ್ತನ್ನು ಕೂಡ ಮಾಡ್ತಾರೆ ನಮ್ಮ ಕಡೆ. ಪಾನೀಯ ಇವಾಗ ಸೆಕೆಗಾಲ ಆಗಿರೋದ್ರಿಂದ ಪಾನೀಯ ಜಾಸ್ತಿ ಎಲ್ಲರೂ ಯೂಸ್ ಮಾಡ್ತಾರೆ ಅಥವಾ ಹೆಚ್ಚಾಗಿ ಎಲ್ಲರೂ ಇಷ್ಟಪಡ್ತಾರೆ. ಅದು ಅಲ್ಲದೆ ಮಳೆ ಹಾಗೂ ಸ್ವಲ್ಪ ಬಿಸಿಲು ಕೂಡ ಬಿದ್ದ ಟೈಮಲ್ಲೂ ಕೂಡ ಇದು ತುಂಬ ಒಳ್ಳೆಯದಾಗಿರುವಂತಹ ಒಂದು ಪದಾರ್ಥ ಅಥವಾ ಕಾಯಿ ಅಂತಲೇ ಕರಿಬೋದು. ಇದರ ಸಿಪ್ಪೆಯನ್ನು ತೆಗೆದುಬಿಟ್ಟು ಕೆಲವರು ಮಾಡ್ತಾರೆ. ಬಟ್ ಯಾವಾಗಲೂ ತರಕಾರಿ ಅಥವಾ ಹಣ್ಣುಗಳಲ್ಲಿ ಸಿಪ್ಪೆಯಲ್ಲಿಯೇ ಅತಿ ಹೆಚ್ಚಾಗಿ ಪೋಷಕಾಂಶಗಳು ಇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಇಲ್ಲಿ ಸಿಪ್ಪೆಯ ಜೊತೆಗೆ ನಿಮ್ಮ ಜ್ಯೂಸ್ ಹೇಗೆ ಮಾಡ್ತೀವಿ, ನಮ್ಮ ಕಡೆ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ. ಇದನ್ನು ಸರಿಯಾಗಿ ಕಟ್ ಮಾಡಿಕೊಂಡು ಇದರ ತಿರುವನ್ನು ತೆಕ್ಕೊಂಡು ಸಣ್ಣಗೆ ಹೆಚ್ಕೋಬೇಕು. ಇದನ್ನು ನಾನು ಖಾಲಿ ಮೂರರಿಂದ ನಾಲ್ಕು ಜನರಿಗೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ಸೈಡ್ ಹೋಳನ್ನು ಮಾತ್ರ ತಗೋತಾ ಇದ್ದೀನಿ. ಇದನ್ನು ಈ ಪೀಸ್ ಮಾಡಿರುವಂಥದ್ದನ್ನು ನೇರವಾಗಿ ನಾವು ಜಾರಿಗೆ ಹಾಕಬೇಕು. ನಾವು ಹೊರಗಡೆ ಆ ಜ್ಯೂಸ್ ಈ ಜ್ಯೂಸ್ ಅಂತ ಕುಡಿಯೋದಕ್ಕಿಂತ ಮನೆಯಲ್ಲಿ ಈ ರೀತಿ ಫ್ರೆಶ್ ಆಗಿರುವಂತಹ ಜ್ಯೂಸನ್ನು ಮಾಡಿ ಕುಡಿದ್ರೆ ಒಂದು ಒಳ್ಳೆಯ ಆಗಿರುವಂತಹ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಇದು ನೀರಿನ ಪ್ರಮಾಣ ಜಾಸ್ತಿ ಬಿಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ಉಪ್ಪು ಹಾಗೆ ಒಂದು ಸ್ವಲ್ಪ ಆ ಜಾನಿ ಬೆಲ್ಲವನ್ನು ಸೇರಿಸಬೇಕು. ಜಾನಿ ಬೆಲ್ಲ ಇದಕ್ಕೆ ಒಂದು ಒಳ್ಳೆಯ ಟೇಸ್ಟನ್ನು ಕೊಡುತ್ತೆ. ನಿಮಗೆ ಇದಕ್ಕೆ ಬೇಕಾದರೆ ನೀವು ಏಲಕ್ಕಿಯನ್ನು ಸೇರಿಸ್ಕೊಳ್ಳಿ. ಏಲಕ್ಕಿ ಹೀಟಾಗಿರೋದ್ರಿಂದ ಈ ವಾತಾವರಣಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ. ಅದು ಅಲ್ಲದೆ ನೀವು ಸಕ್ಕರೆನ ಮಾತ್ರ ದಯವಿಟ್ಟು ಯೂಸ್ ಮಾಡಬೇಡಿ. ಇದರ ಈ ಮೊಗೆಕಾಯಿನ ಒಂದು ಫ್ಲೇವರ್ ನಿಮ್ಗೆ ಖಂಡಿತ ಕೂಡ ಗೊತ್ತಾಗಲ್ಲ. ಜಾನಿ ಬೆಲ್ಲ ಬಳಸಿದ್ರೆ ಮಾತ್ರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀರನ್ನು ಹಾ ಸೇರಿಸದೆ ನಾನು ರುಬ್ಬಿಕೊಂಡಾಗ ಈ ರೀತಿಯಾಗಿ ದಪ್ಪಗಾಗಿ ಬರುತ್ತೆ. ಇದಕ್ಕೆ ನೀವು ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಷ್ಟು ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಿಕ್ಸಿ ಜಾರಿಗೆ ನಾನು ನೀರನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ರೆಡಿಯಾಗಿರುವಂತಹ ಪಟ್ಟನೆ ಐದೇ ನಿಮಿಷದಲ್ಲಿ ಮಾಡುವಂತಹ ಜ್ಯೂಸ್ ರೆಡಿ. ಇವಾಗ ನಾನು ಇದನ್ನು ಟೇಸ್ಟ್ ಮಾಡೋಕ್ಕೆ ನೋಡಿ, ಯಾವ ಕಲರ್ ಬೇಡ, ಯಾವುದೇ ಏನು ಬೇಡ, ಯಾವುದೇ ಕೇವಲ ಎರಡೇ ಎರಡು ಪದಾರ್ಥಗಳನ್ನು ಬಳಸಿ ಮಾಡುವಂತಹ ನ್ಯಾಚುರಲ್ ಆಗಿರುವಂತಹ ಜ್ಯೂಸ್.